ನಮಸ್ತೆ ಗೆಳೆಯರೆ. ನೋಡಿ, ಇವತ್ತು ಮತ್ತೊಂದು ಕಥೆ ಏನು ಅಂತಂದರೆ, ಒಂದು ಎರಡು ಹೆಜ್ಜೆ ಹಿಂದೆ ಸರಿಬೇಕು ಅನ್ನುವಂಥದ್ದು ಇದರ ಒಂದು ಅರ್ಥ. ಒಂದು ಬಹಳ ವೀರ ಆಗಿರುವಂಥ ಒಬ್ಬ ರಾಜ ಇರ್ತಾನೆ. ಅವನಿಗೆ ವಿಪರೀತ ಕೋಪ, ಮೂಗಿನ ತುದಿ ಮೇಲೆ ಸಿಟ್ಟು, ಯಾರು ಏನು ಹೇಳಿದರೂ ತಕ್ಷಣಕ್ಕೆ ಅವನಿಗೆ ಸಿಟ್ಟು ಬರುತ್ತೆ. ಅವನಿಗೆ ತನ್ನ ಸಿಟ್ಟಿನಿಂದ ತುಂಬ ಪ್ರ ಸಮಸ್ಯೆ ಆಗ್ತದೆ, ಅದರಿಂದ ತನಗೂ ಸಮಸ್ಯೆ ಬೇರೆಯವರಿಗೂ ಸಮಸ್ಯೆ ಅಂತ ಗೊತ್ತಿದೆ. ಅದನ್ನು ತಡ್ಕೊಳ್ಳಿಕ್ಕೆ ಅವನು ಕಂಟ್ರೋಲ್ ಮಾಡಲಿಕ್ಕೆ ಸಿಕ್ಕಾಪಟ್ಟೆ ಪ್ರಯತ್ನ ಮಾಡ್ತಾನೆ. ಏನು ಮಾಡಿದರೂ ಅವನಿಂದ ಸಾಧ್ಯ ಆಗೋದಿಲ್ಲ. ಹೀಗೆ ಇರ್ತಾ ಒಂದು ಸಂದರ್ಭದಲ್ಲಿ ಏನು ಮಾಡ್ತಾರೆ, ಅವನು ಊರೆಲ್ಲ ತಿರುಗಾಡಿ ಯಾರೋ ಒಬ್ಬರು ಸಾಧು ಇದ್ದಾರೆ ಮಹರ್ಷಿ, ಅವರ ಹತ್ರ ಒಂದು ಸಲಹೆ ಕೇಳಿದರೆ ಒಳ್ಳೆಯದು ಅನ್ನುವಂಥ ಒಂದು ಅಭಿಪ್ರಾಯವನ್ನು ಕೊಡ್ತಾರೆ. ಹಾಗೆ ಆ ಸಾಧುವನ್ನು ತನ್ನ ಅರಮನೆಗೆ ಕರೆಸ್ಕೊಳ್ತಾನೆ. ಸಾಧು ಇನ್ನೇನು ಅವನಿಗೆ ಸಲಹೆ ಕೊಡಬೇಕು, ಒಂದು ಎರಡು ಹೆಜ್ಜೆ ಹಿಂದೆ ಇರಬೇಕು, ಒಂದು ಸ್ವಲ್ಪ ಸಮಯ ಕೊಡಬೇಕು ಅಂತ ಹೇಳುವಷ್ಟರಲ್ಲಿ ದೂತರು ಬರ್ತಾರೆ. ನೆರೆ ರಾಜ್ಯದವನು ದಾಳಿ ಮಾಡಿದ್ದಾನೆ ಅಂತ ಹೇಳಿ ವರ್ತಮಾನ ಕೊಡ್ತಾನೆ. ಇವನಿಗೆ ಈ ದಾಳಿ ಮಾಡಿದಾಗಲೂ ಎರಡು ಹೆಜ್ಜೆ ಹಿಂದೆ ಸರಿಬೇಕು, ನಿನಗೇನು ತಲೆ ಕೆಟ್ಟಿದ್ಯಾ ಅಂತ ಹೇಳಿಬಿಟ್ಟು ಸಾಧುವನ್ನ ಸೆರೆಮನೆಗೆ ತಳ್ಳಿ ಇವನು ಯುದ್ಧಕ್ಕೆ ಹೊರಡ್ತಾನೆ. ಯುದ್ಧಕ್ಕೆ ಹೊರಟ್ರೆ ಏನಾಗುತ್ತೆ, ಬಹಳ ವರ್ಷಗಳ ಕಾಲ ಘನಘೋರವಾದಂಥ ಯುದ್ಧ ನಡೀತದೆ. ಆ ಬಹಳ ಕಷ್ಟಪಟ್ಟು ಹೇಗಾದರೂ ಮಾಡಿ ಕೊನೆಗೂ ಇವನು ವಿಜಯಶಾಲಿ ಆಗ್ತಾನೆ. ಬಹಳಾರು ವರ್ಷ ಕಳೆದು ಹೋಗಿರುತ್ತೆ ಅಷ್ಟರಲ್ಲಿ. ವಾಪಸ್ಸು ವಿಜಯಶಾಲಿಯಾಗಿ ಅವನು ವಾಪಸ್ಸು ಅರಮನೆಗೆ ಬಂದಂಥ ಸಂದರ್ಭದಲ್ಲಿ ಅಂತಃಪುರವನ್ನು ನೋಡುವಾಗ ತನ್ನ ಮಹಾರಾಣಿಯ ಪಕ್ಕದಲ್ಲಿ ಒಬ್ಬ ಪುಟ್ಟ ಬಾಲಕ ಮಲ್ಕೊಂಡಿರೋದು ಕಾಣಿಸುತ್ತೆ. ಇವನಿಗೆ ಕೆಂಡಾಮಂಡಲ ಆಗಿಬಿಡ್ತಾನೆ, ಏನಿದು ಅಂತ ಹೇಳಿಬಿಟ್ಟು. ಆಗ ಅವನಿಗೆ ತಕ್ಷಣಕ್ಕೆ ಆ ಸಾಧು ತಾನು ಯುದ್ಧಕ್ಕೆ ಹೊರಟಾಗ ಹೇಳಿರುವಂತಹ ಒಂದು ಮಾತು ನೆನಪಿಗೆ ಬರ್ತದೆ. ಏನು, ಒಂದು ಎರಡು ಹೆಜ್ಜೆ ಹಿಂದೆ ಸರಿ. ತಕ್ಷಣ ಅವನು ಕೂಲಾಗಿ ಬಿಡ್ತಾನೆ, ಯೋಚನೆ ಮಾಡ್ತಾನೆ, ಹಾ ಇರಲಿ ನಾಳೆ ನೋಡ್ಕೊಳ್ಳೋಣ ಅಂತ ಹೇಳಿಬಿಟ್ಟು ತನ್ನ ಅಂತಃಪುರಕ್ಕೆ ಹೋಗಿ ಮಲ್ಕೊಳ್ತಾನೆ. ಮರುದಿವಸ ಮಹಾರಾಜ ಎದ್ದು ತನ್ನ ರಾಣಿಯ ಅಂತಃಪುರಕ್ಕೆ ಬರಬೇಕಾದ್ರೆ ರಾಣಿ ಅವನನ್ನು ಎದುರುಗೊಂಡು ವಿಜಯಶಾಲಿಯಾದಂತಹ ಮಹಾರಾಜರಿಗೆ ಏನು ಶುಭಾಶಯಗಳು ಅಂತ ಹೇಳ್ತಾ, ನಿಮಗೆ ಮತ್ತೊಂದು ಶುಭ ಸಮಾಚಾರ ಹೇಳಲಿಕ್ಕಿದೆ, ಅದಕ್ಕಾಗಿ ನಾನು ಕಾತರದಿಂದ ಓಡೋಡ್ಕೊಂಡು ಬಂದೆ ಅಂತ ಹೇಳ್ತಾ, ನೀವು ಹೋ ಯುದ್ಧಕ್ಕೆ ಅಂತ ಹೋಗುವ ಸಂದರ್ಭದಲ್ಲಿ ನಾನು ಗರ್ಭಿಣಿಯಾಗಿದ್ನಲ್ಲ, ಈಗ ಆ ಒಬ್ಬ ಹುಡುಗ ಇದ್ದಾನೆ ನೋಡಿ, ಇವನೇ ನಿಮ್ಮ ಮಗ ಅಂತ ಹೇಳಿಬಿಟ್ಟು ಇಂಟ್ರೊಡ್ಯೂಸ್ ಮಾಡ್ತಾರೆ. ಮಹಾರಾಜನಿಗೆ ಬಹಳ ಖುಷಿಯಾಗುತ್ತೆ. ನಾನು ಒಂದು ಕ್ಷಣ ಸಿಟ್ಟಿನ ಕೈಗೆ ಏನಾದರೂ ನನ್ನ ಬುದ್ಧಿಯನ್ನು ಕೊಡ್ತಾ ಕೊಟ್ಟು ಬಿಡ್ತಾ ಇದ್ರೆ ನನ್ನ ಸ್ವಂತ ಮಗನನ್ನೇ ನಾನು ಕೊಂದು ಬಿಡಬೇಕಾಗಿತ್ತು, ಆ ಸಾಧು ಹೇಳಿದ ಮಾತು ಬಹಳ ಸರಿಯಾಯಿತು ಅಂತ ಹೇಳಿಬಿಟ್ಟು ಸಾಧುನ ಸೆರೆಮನೆಯಿಂದ ಕರೆಸಿ ಅವನಿಗೆ ನಮಸ್ಕಾರವನ್ನು ಮಾಡಿ, ನನ್ನಿಂದ ತಪ್ಪಾಯಿತು, ನಾನು ಇನ್ನು ನೀವು ಹೇಳಿದ ಮಾರ್ಗದಲ್ಲಿ ಮುನ್ನಡಿತೇನೆ ಅಂತ ಹೇಳಿಬಿಟ್ಟು ಅವನು ಇದು ಮಾಡ್ತಾನೆ.
ನೋಡಿ, ಎರಡು ಹೆಜ್ಜೆ ಹಿಂದೆ ಸರಿಯೋದು ಅಂತಂದ್ರೆ ಯಾವುದೇ ಒಂದು ವಿಚಾರದ ಬಗ್ಗೆ ತಕ್ಷಣಕ್ಕೆ ಪ್ರತಿಕ್ರಿಯೆ ಕೊಡಬಾರ್ದು, ಒಂದು ಸ್ವಲ್ಪ ಹೊತ್ತು ಯೋಚನೆ ಮಾಡಿ ನಿಧಾನಕ್ಕೆ ಪ್ರತಿಕ್ರಿಯೆ ಕೊಡಬೇಕು ಅನ್ನೋದೇ ಅದರ ಅರ್ಥ. ಎರಡನೇ ಗೂಢಾರ್ಥವೂ ಇದರಲ್ಲಿದೆ. ಏನು ಅಂತಂದ್ರೆ, ಈಗ ಯಾರಾದರೂ ವ್ಯಕ್ತಿಗೆ ವ್ಯಕ್ತಿಗಳ ಮದುವೆ ನಡುವೆ ಸಂಬಂಧ ಇರುತ್ತೆ, ಆಗ ಅವರು ನಮಗೆ ನಂಬಿಕೆಗೆ ಅರ್ಹರಲ್ಲ ಅಂತ ನಮ್ಗೆ ಗೊತ್ತಾಗುತ್ತೆ, ಅಥವಾ ಅವರಿಗೆ ನಾವು ನಂಬಿಕೆಗೆ ಅರ್ಹರಾಗಿ ಇಲ್ಲ ಅನ್ನುವಂಥದ್ದು ಗೊತ್ತಾಗುತ್ತೆ, ಅಥವಾ ಬೇರೆ ಏನೇನೋ ಏನು ಸಂಬಂಧಗಳಲ್ಲಿ ಇದು ಬರ್ತದೆ. ಆಗ ಎರಡು ಹೆಜ್ಜೆ ಹಿಂದೆ ಸರಿಯೋದು ಅಂದರೆ ಅವರಿಂದ ಅಂತರವನ್ನು ಕಾಯ್ದುಕೊಳ್ಳುವುದು. ಇದರಿಂದ ಏನಾಗುತ್ತೆ, ಸದರ ಆಗದೆ ಆ ಸಂಬಂಧ ಕೊನೆ ಪಕ್ಷ ತುಂಡಾಗದೆ ಹಾಗೆ ಉಳಿದುಕೊಳ್ಳುವಲ್ಲಿ ಸಹಕಾರಿಯಾಗುತ್ತೆ ಅನ್ನೋದೇ ಈ ಕ ಕಥೆಯ ಮತ್ತೊಂದು ನಿಗೂಢವಾದಂಥ ಅರ್ಥ. ಇಷ್ಟು ಹೊತ್ತು ಕಥೆಯನ್ನು ಕೇಳಿದ್ದಕ್ಕೆ ನಿಮಗೆಲ್ಲರಿಗೂ ವಂದನೆಗಳು. ನಮಸ್ಕಾರ ಗೆಳೆಯರೇ.